하나님을 영접하는 자에게는 자녀가 되는 놀라운 은혜를
ದೇವರನ್ನು ಸ್ವೀಕರಿಸುವವರಿಗೆ ದೇವರು ವಾಗ್ದಾನ ಮಾಡಿದಂತೆ ಆತನ ಮಕ್ಕಳಾಗಲು ಅನುಗ್ರಹಭರಿತ ಮತ್ತು ಅದ್ಭುತವಾದ ಹಕ್ಕನ್ನು ನೀಡುತ್ತಾರೆ.
하시겠다. 그렇게 하나님께서는
ನಾವು ದೇವರನ್ನು ದೃಢವಾಗಿ ನಂಬಲು ಮತ್ತು ಅವರನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ದೇವರು ಒಂದು ಆಚಾರವನ್ನು ಕೊಟ್ಟಿದ್ದಾರೆ.
영접하는 하나의 어떤 예식을 우리에게 또 요한복음 육 장 오십삼 절의 말씀,
ಯೋಹಾನ ಅಧ್ಯಾಯ ಆರು ವಚನ ಐವತ್ಮೂರನ್ನು ನೋಡೋಣ. ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ.
예수께서 이르시되 내가 진실로 너희에게 이르노니 인자의 살을 먹지 아니하고 인자의 피를 마시지 아니하면 너희 속에 생명이 없나니라 하였습니다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು.
인자의 살과 인자의 피를 먹고 마시는 자는 영생을 가지고 또 마지막 날에 내가 그를 내 살은 참된 양식이요
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ.
내 살을 먹고 내 피를 마시는 자는 내 안에 거하고 나도 그 안에 거하게 될 즉 영접하게 될 것이다 하고 했습니다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ. ಇದರರ್ಥ ಅವರು ದೇವರನ್ನು ಸ್ವೀಕರಿಸಿದ್ದಾರೆ ಎಂದಾಗಿದೆ.
영접하는 하나님 믿으니까 합니다.
ನಾನು ದೇವರನ್ನು ನಂಬುತ್ತೇನೆ, ಆದ್ದರಿಂದ ನಾನು ದೇವರ ಮಗು ಎಂದು ಹೇಳುವ ಮೂಲಕ ನೀವು ದೇವರನ್ನು ಸ್ವೀಕರಿಸಲು ಸಾಧ್ಯವಿಲ್ಲ.
이것이 아니에요. 하는 믿어가지고 반드시
ಅವರನ್ನು ಹೇಗೆ ಸ್ವೀಕರಿಸಬೇಕೆಂದು ದೇವರು ನಮಗೆ ಬಹಳ ವಿವರವಾಗಿ ಹೇಳಿದ್ದಾರೆ.
우리 안에 있어야 이 살과 피를
ನಾವು ನಮ್ಮಲ್ಲಿ ಕ್ರಿಸ್ತನ ಮಾಂಸ ಮತ್ತು ರಕ್ತವನ್ನು ಹೊಂದಿರಬೇಕು.
어떤 방법으로 허락하셨습니까? 예, 마태복음 이십육 장 절 말씀 보시면
ಹಾಗಾದರೆ ದೇವರು ತನ್ನ ಮಾಂಸ ಮತ್ತು ರಕ್ತವನ್ನು ನಮ್ಮಲ್ಲಿ ಇರುವಂತೆ ಅನುಮತಿಸಿದ ಮಾರ್ಗ ಯಾವುದು?
유월절의 첫날에 제자들이 예수께 나와 가로되 유월절 우리가 어디서 예배하기를 원하시나이까?
ಮತ್ತಾಯ ಅಧ್ಯಾಯ ಇಪ್ಪತ್ತಾರು ವಚನ ಹದಿನೇಳರಲ್ಲಿ ಹೀಗೆ ಹೇಳಲಾಗಿದೆ. ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧ ಮಾಡಬೇಕೆನ್ನುತ್ತೀ ಎಂದು ಕೇಳಲು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ, ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಹಬ್ಬ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು.
가라사대 성한 아무에게 가서 그 말씀이 내 때가 가까웠으니 내 제자들과 함께 유월절을 내 집에서 지키겠다 하신다 하신대 제자들이 예수의 시키신 대로 하고 유월절을 예배하였더라. 그 왜 유월절을 제자들에게 이와 같이 명하셨을까요?
ಶಿಷ್ಯರು ಯೇಸು ತಮಗೆ ಅಪ್ಪಣೆ ಕೊಟ್ಟಂತೆ ಮಾಡಿ ಪಸ್ಕಕ್ಕೆ ಸೌರಿಸಿದರು.
이십육 절로 넘어가겠습니다.
ಪಸ್ಕವನ್ನು ಆಚರಿಸಲು ಯೇಸು ತನ್ನ ಶಿಷ್ಯರಿಗೆ ಏಕೆ ಅಪ್ಪಣೆ ಕೊಟ್ಟರು?
저희가 먹을 때에 예수께서 떡을 가지사 축복하시고 떼어 제자들에게 주시며 가라사대 받아먹으라.
ವಚನ ಇಪ್ಪತ್ತಾರಕ್ಕೆ ಹೋಗೋಣ. ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು.
이것이 내 몸이라 하시고 유월절 떡을 떼어주셨습니다. 이십칠 절의 말씀 보시면 또 잔을 가지사 감사하시고 유월절의 포도주지요.
ನೀವು ವಚನ ಇಪ್ಪತ್ತೇಳನ್ನು ಓದಿದಾಗ ಹೀಗೆ ಬರೆಯಲಾಗಿದೆ.
저희들에게 가라사대 너희가 다 이것을 마시라.
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು, ಇದು ಪಸ್ಕದ ದ್ರಾಕ್ಷಾರಸವಲ್ಲವೇ, ಅದನ್ನು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹುಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
이것은 죄 사함을 얻게 하려고 많은 사람을 위하여 흘리는 나의 피, 언약의 피니라. 유월절 떡과 포도주를 예수님의 살과 피를 허락해 주셨고
ಯೇಸು ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ತನ್ನ ಮಾಂಸ ಮತ್ತು ರಕ್ತವನ್ನು ನೀಡಿದರು ಮತ್ತು ಅವರ ಮಾಂಸವನ್ನು ತಿಂದು ಅವರ ರಕ್ತವನ್ನು ಕುಡಿಯುವವನು ಯೋಹಾನ ಅಧ್ಯಾಯ ಆರು ವಚನ ಐವತ್ನಾಲ್ಕರ ಪ್ರಕಾರ ನಿತ್ಯ ಜೀವವನ್ನು ಹೊಂದಿದ್ದಾನೆ.
요한복음 오십사 절에서 영생을 갖는다 했습니다. 하나님을 영접하는 사람, 안에 거하는 사람에게는 영생이라는 축복으로 다시
ಬೇರೆ ರೀತಿ ಹೇಳುವುದಾದರೆ, ದೇವರನ್ನು ಸ್ವೀಕರಿಸಿರುವವರು ಮತ್ತು ದೇವರನ್ನು ಅವರಲ್ಲಿ ಹೊಂದಿರುವವರು ನಿತ್ಯ ಜೀವದ ಆಶೀರ್ವಾದವನ್ನು ಸ್ವೀಕರಿಸುತ್ತಾರೆ.
특별히 유월절에 그 포도주에 어떤 의미를 담아놓으셨냐면 하나님의 죄를 사하기 위해서
ಮತ್ತಾಯ ಅಧ್ಯಾಯ ಇಪ್ಪತ್ತಾರರ ಪ್ರಕಾರ ದೇವರು ಪಸ್ಕದ ದ್ರಾಕ್ಷಾರಸಕ್ಕೆ ವಿಶೇಷ ಅರ್ಥವನ್ನು ಕೊಟ್ಟಿದ್ದಾರೆ.
예수의 보혈에 유월절 포도주로서 의미를
ಬಹುಜನರ ಪಾಪಗಳ ಕ್ಷಮೆಗಾಗಿ ಕ್ರಿಸ್ತನು ಸುರಿಸಿದ ರಕ್ತವು ಪಸ್ಕದ ದ್ರಾಕ್ಷಾರಸವಾಗಿದೆ.
마태복음 이십일 있습니다. 그렇다면 하나님을 영접했다, 하나님이 내 안에 계시다
ಆದ್ದರಿಂದ ದೇವರನ್ನು ಸ್ವೀಕರಿಸಿ ದೇವರನ್ನು ತಮ್ಮಲ್ಲಿ ಹೊಂದಿದ್ದಾರೆ ಎಂದು ಹೇಳುವವರು ಪಸ್ಕದ ಸತ್ಯದಲ್ಲಿ ನೆಲೆಸಿರುವ ಜನರಾಗಿರಬೇಕು.
전부 백성이 되어야 되겠습니다.
ಪಸ್ಕ ಹಬ್ಬದಲ್ಲಿ ದೇವರನ್ನು ಸ್ವೀಕರಿಸುವ ಎಲ್ಲ ವಾಗ್ದಾನಗಳು ಮತ್ತು ಆಶೀರ್ವಾದಗಳನ್ನು ದೇವರು ಇರಿಸಿದ್ದಾರೆ.
이 유월절을 통해서 할 수 있는 모든 언약과 모든 축복이
ಹಾಗಾಗಿ ಕೇವಲ ಸಭೆಗೆ ಬರುವುದರಿಂದ ನೀವು ದೇವರನ್ನು ಸ್ವೀಕರಿಸಿದ್ದೀರಿ ಎಂದು ಅರ್ಥವಲ್ಲ.
교회 나온다고 하나님을 다 영접하고
ದೇವರನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ದೇವರು ಒಂದು ನಿಯಮ ಮತ್ತು ಕ್ರಮವನ್ನು ಸ್ಥಾಪಿಸಿದ್ದಾರೆ.
하나님을 영접하는 이와 같은 것입니다.
ಅದರ ಮೂಲಕ ನಾವು ಅವರನ್ನು ಸ್ವೀಕರಿಸಬಹುದು. ಆ ನಿಯಮವನ್ನು ಅನುಸರಿಸದೆ ನಮ್ಮಲ್ಲಿ ದೇವರಿದ್ದಾರೆ, ನಾವು ದೇವರನ್ನು ಸ್ವೀಕರಿಸಿದ್ದೇವೆ ಎಂದು ಹೇಳಲು ಸಾಧ್ಯವಿಲ್ಲ.
하지 아니하고는 우리 안에 영접했다.
ಇದರೊಂದಿಗೆ ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.